ಮಾನ್ಯ ಮಂತ್ರಿಗಳು, ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್.
ಮಾನ್ಯ ಅಧ್ಯಕ್ಷರೇ, 2024ನೇ ಸಾಲಿನ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಓಕೆ,
ಎಕ್ಸ್ಪ್ಲೇನ್.
ಎಕ್ಸ್ಪ್ಲೇನ್ ಮಾಡಿ.
ಹೆಚ್ಚೇನಿಲ್ಲ ಮಾನ್ಯ ಅಧ್ಯಕ್ಷರೇ, ತಮ್ಗೆ ಗೊತ್ತಿರೋ ಹಾಗೆ ಮಲೆನಾಡಿನಲ್ಲಿ ಮತ್ತೆ ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡದಲ್ಲಿ ಅರಣ್ಯ ದಟ್ಟಣೆ ಮತ್ತೆ ಜನಸಂಖ್ಯೆ ವಿಸ್ತರಣೆ ಜಾಸ್ತಿ ಇರೋದ್ರಿಂದ ಮತ್ತೆ ಕ್ಷೇತ್ರ ವಿಸ್ತರಣೆ ಕೂಡ ಜಾಸ್ತಿ ಇರೋದ್ರಿಂದ ಅಲ್ಲಿ ಪಾಪ್ಯುಲೇಷನ್, ಜಿಲ್ಲಾ ಪಂಚಾಯತ್ ಪಾಪ್ಯುಲೇಷನ್ ಅನ್ನ ನಾವು ಕ್ರೈಟೀರಿಯಾವನ್ನ ಕಮ್ಮಿ ಮಾಡಿದ್ದೀವಿ. ಕೆಲವು ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳು ಒಂದ್ ತುದಿಯಿಂದ ಇನ್ನೊಂದು ತುದಿಗೆ 100-100 ಕಿಲೋಮೀಟರ್ ಕೂಡ ಆಗ್ತಾ ಇತ್ತು.
ವಾಲ್ಯೂಮ್ ಕೊಡ್ಲಿಕ್ಕಲ್ಲಪ್ಪ.
ಅದರಿಂದ ಜನ ಪ್ರತಿನಿಧಿಗಳಿಗೆ ಕೂಡ ಕಷ್ಟ ಆಗ್ತಾ ಇತ್ತು ZP TPದವರಿಗೆ. ಮತ್ತೆ ಅಲ್ಲಿ ಸಮಸ್ಯೆಗಳು ಕೂಡ ಪರಿಹಾರ ಸೂಕ್ತವಾಗಿ ಸಿಗ್ತಾ ಇರಲಿಲ್ಲ ಅಂದ್ಬಿಟ್ಟು ಈ ಪಾಪ್ಯುಲೇಷನ್ ಕ್ರೈಟೀರಿಯಾನ ಹೇಗೆ ಮಲೆನಾಡು ಭಾಗದಲ್ಲಿ ಕಮ್ಮಿ ಮಾಡಿದೀವಿ, ಕೂರ್ಗ್ನಲ್ಲೂ ಸಿಮಿಲರ್ ಟೋಪೋಗ್ರಫಿ ಇದೆ, ಜಾಗ್ರಫಿಕಲ್ ಫೀಚರ್ಸ್ ಇದೆ ಮತ್ತೆ ಡೆಮೋಗ್ರಫಿ ಇದೆ ಅಂದ್ಬಿಟ್ಟು ಇಲ್ಲೂ ಕೂಡ ಕಮ್ಮಿ ಮಾಡಿದೀವಿ ಅಧ್ಯಕ್ಷರೇ. ಇಲ್ಲೂ ಕೂಡ 18ರಿಂದ 25 ಸಾವಿರಕ್ಕೆ ಒಂದು ಕ್ಷೇತ್ರವನ್ನ ನಾವು ಲಿಮಿಟ್ ಮಾಡಿದೀವಿ. ಮುಂಚೆ 25 ಆಗ್ತಾ ಇತ್ತು, ಈಗ ಈ ಕ್ರೈಟೀರಿಯಾ ಬರೋದ್ರಿಂದ ಬೇರೆ ಕಡೆ 25,000ರಿಂದ 40,000 ಇದೆ ಅಧ್ಯಕ್ಷ. ಸೊ ಈ ಕ್ರೈಟೀರಿಯಾ ಇಂದ 25 ಜಿಲ್ಲಾ ಪಂಚಾಯತ್ ಇಂದ 29 ಆಗುತ್ತೆ. ಇದನ್ನ ನಾವು ವೈಜ್ಞಾನಿಕವಾಗಿ ಕೂಡ ನಮ್ಮ ಡಿಲಿಮಿಟೇಷನ್ ಕಮಿಟಿ ಪರಿಶೀಲನೆ ಮಾಡಿಬಿಟ್ಟು ಈ recommendation based on people and public representative ಮೇಲೆ ಈ ರೆಕಮೆಂಡೇಶನ್ ಅನ್ನು ಮಾಡಿದ್ನ ಇದು ತಿದ್ದುಪಡಿ ತಂದಿದ್ದೇವೆ ಅಧ್ಯಕ್ಷರೇ.
ಓಕೆ
ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಇದು ಪಾಸ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು ಬಹಳ ದಿನಗಳ ಬೇಡಿಕೆ. ಈಗಾಗಲೇ ಕೇಂದ್ರ ಸರ್ಕಾರನೂ ಕೂಡ ಇದ್ರ ಬಗ್ಗೆ ಈ ತರದ ದೊಡ್ಡ ದೊಡ್ಡ ಏರಿಯಾದಿರ್ತದೆ. ಅಲ್ಲಿ MLAಗಳು ಕೆಲವರೆಲ್ಲ 200 ಕಿಲೋಮೀಟರ್ 250 ಕಿಲೋಮೀಟರ್ ವ್ಯಾಪ್ತಿ ಇರುವಂತದ್ದು. ಈ ತರದ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಅದರಿಂದ ಈ ತರ ಮಲೆನಾಡು ಪ್ರದೇಶದಲ್ಲಿ ಮಾಡಿದೀರಾ, ಕೊಡಗುಗೂ ತಂದಿರುವಂತದ್ದು ಒಳ್ಳೇದು. ಇದನ್ನ ಇನ್ನಷ್ಟು ಜನಗಳಿಗೆ ಸಹಾಯ ಆಗುವಂತ ಮಾಡಿರೋದನ್ನ ಇದನ್ನ ಸ್ವಾಗತ ಮಾಡ್ತೀವಿ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಇದು ಸ್ವಾಗತಾರ್ಹವಾದಂತ ಬಿಲ್ಲು. ಸಾಧ್ಯ ಆದ್ರೆ ಇನ್ನೂ ಕೂಡ ಕಮ್ಮಿ ಲಿಮಿಟೇಷನ್ ಮಾಡಿದ್ರೆ ಉಪಕಾರ ಆಗುತ್ತೆ.
ಓಕೆ,
ಯಾಕಂದ್ರೆ ನಮ್ಗೆ ರಸ್ತೆಗಳು ಎಷ್ಟು ಉದ್ದ, ಎಷ್ಟು ನನ್ನ ಒಂದು ಕ್ಷೇತ್ರದಲ್ಲಿ ಮಾನ್ಯ ಅಧ್ಯಕ್ಷರೇ ತಮ್ಗೆ ಗೊತ್ತಿದೆ, ಬಹಳ ಹತ್ತಿರದಲ್ಲಿ ನೀವು ನೋಡಿದಂಥವ್ರು, ಒಂದು 100 ಕಿಲೋಮೀಟರ್ ಒಂದು ಎಂಡಿಗೆ ಇನ್ನೊಂದು ಎಂಡಿಗೆ ಹೋಗ್ಬೇಕು. ನಾವು ಅಭಿವೃದ್ಧಿ ಮಾಡೋದು ಹೇಗೆ, ಏನ್ ಮಾಡೋದು? ನಾವು ಈ ಡಿಲಿಮಿಟೇಷನ್ ವಿಧಾನಸಭಾ ಕ್ಷೇತ್ರಕ್ಕೆ ಮಾಡಿದಾವಾಗಲೇ ನಾನು ಹೋಗಿದ್ದೆ ಆ ಸಮಿತಿ ಎದುರುಗಡೆ, ಹೇಳಿದೆ ನಾನು, ನಮ್ಗೆ ಇಷ್ಟು ಮಾಡಬೇಡಿ, ತೊಂದರೆ ಆಗ್ತದೆ, ಗುಡ್ಡಗಾಡು ಪ್ರದೇಶಕ್ಕೆ ಏನು ಮಾಡ್ತಾ ಇದ್ದೀರಿ ಅದನ್ನ ಮಾಡಿ ಅಂತ ಹೇಳಿದೆ.
ಈಗ ನಿಮ್ಮ ಏನ್ ಸಲಹೆ ಇದ್ರೆ ಕೊಡಿ.
ಅವರು ಅವತ್ತು ಕೇಳಲಿಲ್ಲ, ಫಿಕ್ಸ್ ಮಾಡಿದ್ರು. ಹಾಗಾಗಿ ಹೊಸನಗರ ಒಂದು ತಾಲೂಕು ಒಂದು ಕ್ಷೇತ್ರ ಹೋಗೇ ಬಿಡ್ತು, ನಮ್ಗೆ ಕಮ್ಮಿ ಆಯ್ತು. ಆದ್ರೆ ಸಾಧ್ಯ ಆದ್ರೆ ಇದಕ್ಕೂ ಕೂಡ ರೆಕಮೆಂಡ್ ಮಾಡಿ ವಿಧಾನಸಭಾ ಕ್ಷೇತ್ರನೂ ಕೂಡ ಡಿಲಿಮಿಟೇಷನ್ ಸಂದರ್ಭದಲ್ಲಿ 28ಕ್ಕೇನೋ ಆಗ್ತದೆ. ಇದು ಖಂಡಿತವಾಗೂ ಒಳ್ಳೇದಾಯ್ತು. ಇನ್ನೂ ಏನಾದ್ರು ಕಮ್ಮಿ ಆದ್ರೆ ಇನ್ನೂ ಕಮ್ಮಿ ಮಾಡಿ ನಮಗೆ ಸಹಾಯ ಮಾಡಿ. ನಾನು ಸ್ವಾಗತ ಮಾಡ್ತೀನಿ ಬಿಲ್.
ಈಗ ಪರ್ಯಾಲೋಚನಾ ಪ್ರಸ್ತಾವ.
ಇಲ್ಲಿ ಸರ್ಕಾರ ಜನಸಂಖ್ಯೆ ವಿಶೇಷವಾಗಿ ಗುಡ್ಗಾಡ್ ಪ್ರದೇಶದಲ್ಲಿ ಅದರ ಜನಸಂಖ್ಯೆಯನ್ನು ಕಡಿಮೆ ಮಾಡಿ ಅನುಕೂಲ ಮಾಡೋ ಸಲುವಾಗಿ ಮಾಡಿದ್ದಾರೆ. ಇದರ ಜೊತೆಗೆ ನಾನೇನು ಹೇಳೋದು ಅಂತಂದ್ರೆ, ಈ ಜಿಯೋಗ್ರಫಿಕಲ್ ಏರಿಯಾನೂ ಅಷ್ಟೇ ಇಂಪಾರ್ಟೆಂಟ್, ಡೆಮೋಗ್ರಫಿ ಅಷ್ಟು ಇಂಪಾರ್ಟೆಂಟು, ಜಿಯೋಗ್ರಫಿಕಲ್ ಏರಿಯಾನೂ ಅಷ್ಟೇ ಇಂಪಾರ್ಟೆಂಟು. ನಾನು ಆ ಸರ್ಕಾರ ಈ ಸರ್ಕಾರ ಅನ್ನೋದಿಲ್ಲ, ಸಾಮಾನ್ಯವಾಗಿ ಕೆಲವು ರಾಜಕೀಯ ಕಾರಣಕ್ಕಾಗಿ ಪಕ್ಕದಲ್ಲಿರುವಂತ ಈಗ ಒಂದು ರೂಲ್ಸ್ ಇದೆ, ಗ್ರಾಮ ಪಂಚಾಯತಿಗಳನ್ನ ತಾಲೂಕು ಪಂಚಾಯತಿ ಮಾಡುವಾಗ ಗ್ರಾಮ ಪಂಚಾಯತಿ ಪೂರ್ಣ ತಗೋಬೇಕು, ಅರ್ಧ ಮಾಡಬಾರ್ದು ಅಂತ, ಅದು ಕರೆಕ್ಟ್ ಇದೆ. ಆದ್ರೆ ಆ ಗ್ರಾಮ ಪಂಚಾಯತಿ ಇಲ್ಲಿ ಪಕ್ಕದಲ್ಲಿರೋದನ್ನ ತಗೊಂಡೋಗಿ ಆ ಕಡೆ ಹಾಕೋದು ಈ ಕಡೆ ಹಾಕುವಂತದ್ದು ಅನಾಮಲೀಸ್ ಬಹಳ ಆಗಿದೆ, ಕಾಲ ಕಾಲಕ್ಕೆ ಹಾಕೊಂತ ಬಂದಿದ್ದಾರೆ. ಅವುಗಳನ್ನ ಸರಿಪಡಿಸಬೇಕು, irrespective of political advantage or disadvantage, affiliation. ಯಾಕಂದ್ರೆ ಡಿಲಿಮಿಟೇಷನ್ ಅಂದ್ರೆ ಪದೇ ಪದೇ ಮಾಡೋಕ್ಕಾಗಲ್ಲ. ಮಾಡುವಾಗ ನಾವು ಮತದಾರರಿಗೆ ಅನುಕೂಲ ಏನಾಗ್ತದೆ ಅದನ್ನು ನೋಡ್ಕೊಂಡು ಮಾಡಿದ್ರೆ ಬಹಳ ಅಷ್ಟು ಅನುಕೂಲ ಆಗ್ತದೆ. ಅದನ್ನು ಕೂಡ ನಾವು ಅದನ್ನು ಗಮನಿಸಬೇಕು. Geographical distance is also important. Demography ಎಷ್ಟು important, geography distance also important for the convenience of the people. ಅದನ್ನು ಕೂಡ ತಾವು ಗಮನಿಸಿ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಓಕೆ,
RH number 1 panchayat delimitation ಬಗ್ಗೆ ಮಾತಾಡೋದು. ಪಂಚಾಯತಿ ಮೆಂಬರ್ ವಿದಿನ್ ಜುರಿಸ್ಡಿಕ್ಷನ್ ಆಫ್ ಮುನ್ಸಿಪಾಲಿಟಿಗೂ ಎಲೆಕ್ಟ್ ಆಗ್ತಾರ, ಅದೇ ಜುರಿಸ್ಡಿಕ್ಷನ್ ಮುನ್ಸಿಪಾಲಿಟಿನೂ ಮೆಂಬರ್ ಎಲೆಕ್ಟ್ ಆಗ್ತಾರೆ. ಒಂದೇ ಏರಿಯಾದಲ್ಲಿ ಇಬ್ಬರು ಎಲೆಕ್ಟ್ ಆಗ್ತಾರೆ. ಅದಕ್ಕೇನಾದ್ರೂ ಸರಿಪಡಿಸಕ್ಕೆ ಅವಕಾಶ ಇದೆ ಇದರಲ್ಲಿ?
ಇದು
ಗ್ರಾಮ ಪಂಚಾಯತಿ ಮುನ್ಸಿಪಾಲಿಟಿ ಜುರಿಸ್ಡಿಕ್ಷನ್
ಅದು ಸಲಹೆ ಅಷ್ಟೇ. ಓಕೆ, ಈಗ
ಓವರ್ಲ್ಯಾಪ್.
ಮಾನ್ಯ ಅಧ್ಯಕ್ಷರೇ, ಬಹುಶಃ ಅರಗ ಜ್ಞಾನೇಂದ್ರ ಸಾಹೇಬರು ಕೂಡ ಚರ್ಚೆ ಮಾಡಿದ್ದು ಒಂದ್ಸರಿ ಅವ್ರು ಬಂದಾಗ ನನ್ನ ಜೊತೆ ಅವ್ರ ಸಲಹೆ ಕೂಡ ನಾವು ತಗೊಂಡೇ ಇದನ್ನ ನಾವು ತಂದಿದ್ದು. ಅದ್ರ ಜೊತೆ ಜೊತೆಗೆ ಮಾನ್ಯ ಬೊಮ್ಮಾಯಿ ಸಾಹೇಬರು ಕೂಡ ಹೇಳಿದ್ದನ್ನ ವೈಜ್ಞಾನಿಕವಾಗಿ ನಾವು ಪರಿಶೀಲನೆ ಮಾಡಿಬಿಟ್ಟು ನಾವು ಇದನ್ನ ಮಾಡಿದೀವಿ. ZPTP delimitation ಮಾಡಬೇಕಾದ್ರೂ ಕೂಡ ಅವರ ಸಲಹೆ ಗಣನೆಗೆ ತಗೊಂಡು ಮತದಾರರಿಗೆ ಅನುಕೂಲನೂ ಆಗಬೇಕು, ಆಡಳಿತ ಹಿತದೃಷ್ಟಿನೂ ಕಾಪಾಡೋ ನಿಟ್ಟಿನಲ್ಲಿ ವೈಜ್ಞಾನಿಕವಾಗಿ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಕಡೆಯಿಂದ ನಡೆದಿದೆ ಅಧ್ಯಕ್ಷರೇ. Hopefully it will be done sir.
Okay,
ಇದನ್ನ ತಮ್ಮ ಇನ್ನೇನಾದ್ರೂ ರೂಲ್ ತರಬೇಕಾದ್ರೆ ಇನ್ನೇನಾದ್ರೂ ಸಲಹೆ ಇದ್ರೆ ಈ ಅರಣ್ಯ ದಟ್ಟಣೆ ಬಗ್ಗೆ ತಾವು ಹೇಳಿರೋದ್ರಿಂದ ಅದನ್ನು ಕೂಡ ನಾವು ಪರಿಗಣಿಸ್ತೀವಿ ಅಧ್ಯಕ್ಷ.
ಇಲ್ಲ,
ಅದು ಇಲ್ಲಿ ಇದಕ್ಕೆ ಬರೋದಿಲ್ಲ ಸರ್, ಇದಕ್ಕೆ ಬರೋದಿಲ್ಲ.
ಪರ್ಯಾಲೋಚನಾ ಪ್ರಸ್ತಾವನೆಗೆ ಸಭೆ ಮತಕ್ಕೆ ಹಾಕುತ್ತೇನೆ. 2024 ಸಾಲಿನ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಅನ್ನೋರ ಪರವಾಗಿ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಅನ್ನೋರ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡವು ವಿಧೇಯಕದ ಅಂಗವಾಗಿರಬೇಕು ಎನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಅನ್ನೋರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಅನ್ನೋರ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ವಿಧೇಯಕದ ಅಂಗವಾಯಿತು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಪ್ರಸ್ತಾವವನ್ನು ಮಂಡಿಸುವುದು.
ಹಾಗೂ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನು ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. 2024 ಸಾಲಿನ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.